Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನನ್ನ ವಂದನೆಗಳು. ಪ್ರೀತಿಯ ದೇವಜನರೇ, ಹೇಗಿದ್ದೀರಿ? ಎಲ್ಲರೂ ಸಂತೋಷವಾಗಿದ್ದೀರಾ? ದೇವರಿಗೆ ಸ್ತೋತ್ರ. ನಿಮ್ಮ ಕುಟುಂಬಗಳಲ್ಲಿ ಕರ್ತನು ಮಾಡುತ್ತಿರುವ ಎಲ್ಲ ಕಾರ್ಯಕ್ಕಾಗಿ ನಾನು ದೇವರಿಗೆ ಸಂತೋಷಿಸ್ತೇನೆ. ಹಾಗೂ ಇನ್ನೂ ದೇವರ ಅಧಿಕವಾದ ಆಶೀರ್ವಾದಕ್ಕೆ ನಿಮ್ಮನ್ನು ನಡೆಸಲಿ ಎಂಬುದಾಗಿ ನಾನು ಪ್ರಾರ್ಥಿಸಿ ಹಾರೈಸ್ತೇನೆ. ಸೊ ಈ ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಭಕ್ತನು ಸತ್ಯವೇದದಲ್ಲಿ ಇದ್ದಾನೆ. ಆ ಭಕ್ತನ ವಿಷಯದಲ್ಲಿ ದೇವರು ಮಾತನಾಡಿದ್ದನ್ನು, ದೇವರು ಆತನಿಗೆ ಸಂಗಡ ಇದ್ದುದನ್ನು ನಾವು ನೋಡಿಕೊಳ್ಳೋಣ. ಪ್ರಿಯ ದೇವ್ರ ಮಕ್ಕಳೇ, ಯೋಬನ ಕುರಿತಾಗಿ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೇವೆ. ಯೋಬನ ಕುರಿತಾಗಿ ನಾವು ಧ್ಯಾನ ಮಾಡಿದ್ದೇವೆ, ಅನೇಕ ಪ್ರಸಂಗಗಳನ್ನು ಕೇಳಿದ್ದೇವೆ. ಸೊ ಈ ಮುಂಜಾನೆ ಈ ಯೋಬನ ಜೀವಿತದ ಕುರಿತಾಗಿ ದೇವರು ನಮ್ಮೊಂದಿಗೆ ಏನು ಮಾತನಾಡ್ತಾರೆ ಎನ್ನುವುದನ್ನು ನಾವು ಧ್ಯಾನ ಮಾಡೋಣ. ಮೊದಲನೇ ಅಧ್ಯಾಯ ಅದರ ಹತ್ತನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯ ಹೇಳ್ತದೆ, ನೀನು ಅವನಿಗೂ ಅವನ ಮನೆಗೂ ಅವನ ಎಲ್ಲ ಸ್ವಾಸ್ಥ್ಯಕ್ಕೂ ಸುತ್ತಮುತ್ತಲು ಬೇಲಿಯನ್ನು ಹಾಕಿದ್ದೀಯಲ್ಲ, ಅವನು ಕೈ ಹಾಕಿದ ಕೆಲಸವನ್ನು ನೀನು ಸಫಲಪಡಿಸುತ್ತದರಿಂದ ಅವನ ಸಂಪತ್ತು ದೇಶದಲ್ಲಿ ವೃದ್ಧಿಯಾಗುತ್ತಾ ಬಂದದೆ. ಹಲ್ಲೆಲೂಯಾ. ಈ ಮಾತನ್ನ ಸೈತಾನನು ದೇವರ ಮುಂದೆ ಹೇಳ್ತಾ ಇದ್ದಾನೆ. ಸ್ವತಃ ಸೈತಾನನೇ ದೇವರ ಮುಂದೆ ಮಾತನಾಡ್ತಾ ಇದ್ದಾನೆ. ನೀನು ಅವನಿಗೂ ಅವನ ಮನೆಗೂ ಅವನ ಎಲ್ಲ ಸ್ವಾಸ್ಥ್ಯಕ್ಕೂ ಬೇಲಿಯನ್ನು ಹಾಕಿದ್ದೀಯಾ ಎಂಬುದಾಗಿ. ನೋಡಿ, ಸೈತಾನನು ದೇವರ ಮುಂದೆ ಯೋಬನ ಕುರಿತಾಗಿ ಸಾಕ್ಷಿ ಕೊಡ್ತಾ ಇದ್ದಾನೆ. ಹಲ್ಲೆಲೂಯಾ. ಸೈತಾನ ಪ್ರಿಯರೇ, ನೀನು ಅವನ ಮನೆಗೆ ಬೇಲಿ ಹಾಕಿದ್ದೀಯಾ ಅಂತ ಇಲ್ಲಿ ಹೇಳುವಂಥ ಮಾತು ನೋಡುವಾಗ ಬಹಳ ನನಗೆ ಖುಷಿ ಆಗ್ತದೆ. ಸೊ ಇವತ್ತು ನಮ್ಮ ಮನೆಯವರೇ ನಮಗೇನು ಮಾಡೋದಿಲ್ಲ, ನಮ್ಮ ಜೊತೆಯಲ್ಲಿ ಸರಿಯಾಗಿ ಸಹಕರಿಸೋದಿಲ್ಲ. ಅನೇಕ ಸಾರಿ ನಮ್ಮ ಮನೆಯವರೇ ನಮ್ಮ ಬಗ್ಗೆ ವೀಕ್ನೆಸ್ ಕೊಡೋದಿಲ್ಲ, ನಮ್ಮ ಮನೆಯವರೇ ನಮ್ಮ ಬಗ್ಗೆ ಸಾಕ್ಷಿನ ಕೊಡೋದಿಲ್ಲ. ಆದರೆ ಇಲ್ಲಿ ಯೋಬನ ಕುರಿತ ಯೋಬನ ವಿಷಯವಾಗಿ ಸೈತಾನನು ದೇವರ ಮುಂದೆ ಸಾಕ್ಷಿ ಕೊಡ್ತಾ ಇದ್ದಾನೆ. ಅಂದರೆ ಯೋಬನು ಎಷ್ಟರವರೆಗೆ ದೇವರ ಜೊತೆಯಲ್ಲಿ ಭಯಭಕ್ತಿಯಿಂದಿದ್ದಾನೆ, ಯೋಬನು ಎಷ್ಟರ ಮಟ್ಟಿಗೆ ದೇವರೊಂದಿಗೆ ಅನ್ಯೋನ್ಯತೆಯಲ್ಲಿದ್ದಾನೆ. ಸೊ ಸೈತಾನನಿಗೂ ಕೂಡ ಅವನ ಮೇಲೆ ಹೊಟ್ಟೆ ಕಿಚ್ಚು ಬರಬೇಕಾದ್ರೆ ಸೊ ಅವನು ಯಾವ ಥರದ ಒಂದು ಜೀವಿತವನ್ನು ಈ ಲೋಕದಲ್ಲಿ ಜೀವಿಸಿರಬಹುದು. ಈ ಗ್ರಂಥವನ್ನು ಓದುವಾಗ ಈ ಮಾತುಗಳನ್ನು ಕೇಳಿಸ್ಕೊಳ್ಳೋ ಬಹಳ ಸಂತೋಷ ಆಗ್ತದೆ. ವಾವ್, ಯೋಬನ ಒಂದು ಜೀವಿತ ಎಷ್ಟು ಪವಿತ್ರತೆಯಲ್ಲಿತ್ತು. ಯೋಬನು ಆ ಮನುಷ್ಯರ ಜೊತೆಯಲ್ಲಿ ಜೀವಿಸ್ತಾ ಇದ್ದಾಗ ಅವನಿಗೆ ನಮ್ಮ ಹಾಗೇನು ಶೋಧನೆ ಬರಲಿಲ್ವಾ? ನಮ್ಮ ಹಾಗೆ ಅವನಿಗೇನು ಕಷ್ಟಗಳು ಬರಲಿಲ್ವಾ? ಕಷ್ಟಗಳು ಬಂತು ಪ್ರಿಯರೇ. ಆತನಿಗೆ ಬಂದಷ್ಟು ಕಷ್ಟ ಬೈಬಲಲ್ಲಿ ವಾಕ್ಯ ಹೇಳ್ತದೆ ಯಾರಿಗೂ ಬಂದಿಲ್ಲ. ಅಷ್ಟು ಕಷ್ಟ ಅವನಿಗೆ ಅನುಭವಿಸ್ ಅನು ಅನುಭವಿಸಿದ್ದಾನೆ. ಸೊ ಅಂಥ ವ್ಯಕ್ತಿಯ ಕುರಿತಾಗಿ ಆ, ಸೈತಾನನು ದೇವ್ರ ಮುಂದೆ ಸಾಕ್ಷಿ ಕೊಡೋದನ್ನು ನಾವು ನೋಡ್ತೇವೆ. ನೋಡಿ, ಅವನು ಕೈ ಹಾಕಿದ ಕೆಲಸವನ್ನೆಲ್ಲ ಸಫಲ ಮಾಡ್ತಾ ಇದ್ದ.
ದೇವರಿಗೆ ಹೇಳ್ತಾ ಇದ್ದಾನೆ ಸೈತಾನನು. ಅವನು ಏನೇನು ಕೈ ಹಾಕ್ತಾನೋ ಕೈ ಕೆಲಸ ಅದೆಲ್ಲ ನೀನು ಸಫಲ ಮಾಡಿದೀಯಾ, ಅದು ಸಂಪತ್ತು ಹೆಚ್ಚಾಗಿದೆ. ದೇವ್ರ ಮಕ್ಕಳೇ, ನನ್ನ ಜೀವಿತದಲ್ಲಿ, ನಮ್ಮ ಜೀವಿತದಲ್ಲಿ ದೇವರು ಆ ಕೆಲಸಗಳನ್ನು ಸಫಲಪಡಿಸದೇ ಇದ್ರೆ ನಮ್ಮ ಸಂಪತ್ತು ಹೆಚ್ಚಿಗೆ ಆಗೋದಿಲ್ಲ, ನಮ್ಮ ಸಂಪತ್ತು ಅಭಿವೃದ್ಧಿ ಆಗೋದಿಲ್ಲ. ನಾವು ಅನೇಕ ಸಾರಿ ಹೇಳ್ತೇವಲ್ಲ, ಅನೇಕ ಸಾರಿ ಮಾತಾಡುವಾಗ ಹೇಳ್ತಾರೆ, ನಾವು ಎಷ್ಟು ದುಡಿದು ನಾವು ಬರ್ತೀವ್ರಿ, ನಮ್ಮ ಕೈಯಲ್ಲಿ ಹಣ ನಿಲ್ಲೋದಿಲ್ಲ. ಸೊ ನಿನ್ನ ಕೈ ಹಾಕಿದ ಕೆಲಸದಲ್ಲಿ ಏನಿಲ್ಲ, ದೇವರು ಕೈ ಹಾಕಿಲ್ಲ. ನಿನ್ನ ಕೈ ಹಾಕಿದ ಕೆಲಸದಲ್ಲಿ ದೇವರು ನಿನಗೆ ಸಹಾಯ ಮಾಡಿಲ್ಲ, ಅದಕ್ಕೆ ನಿನ್ನ ಸಂಪತ್ತು ನಿಲ್ಲೋದಿಲ್ಲ, ಅದಕ್ಕೆ ನಿನ್ನ ಸಂಪತ್ತು ಅಭಿವೃದ್ಧಿ ಆಗೋದಿಲ್ಲ. ಸೊ ನಾವು ಯಾವಾಗಲೂ ಪ್ರತಿದಿನ ದೇವ್ರಿಗೆ ಹೇಳಬೇಕು, ಸ್ವಾಮಿ ಇವತ್ತು ನಾನು ಈ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಇದು ನಿನ್ನ ಚಿತ್ತ ಇದೇನಾ? ಈ ಕೆಲಸದಲ್ಲಿ ನಿನ್ನ ಕೈ ಹಾಕ್ತೀಯ ಸ್ವಾಮಿ, ಈ ಕೆಲಸದಲ್ಲಿ ನನ್ನನ್ನು ಅಭಿವೃದ್ಧಿಗೆ ತರ್ತೀಯಪ್ಪ. ದೇವ್ರ ಮುಂದೆ ನಾವು ಕೇಳಬೇಕು ಪ್ರಿಯರೇ, ಪ್ರತಿದಿನ ನಾವು ದೇವ್ರ ಮುಂದೆ ಕೇಳಬೇಕು, ಅಪ್ಪ ನನ್ನನ್ನು ಈ ಕೆಲಸದಲ್ಲಿ ಅಭಿವೃದ್ಧಿ ಮಾಡಪ್ಪ ಸ್ವಾಮಿ, ಈ ಕೆಲಸದಲ್ಲಿ ನನಗೆ ಸಹಾಯ ಮಾಡು, ನಾನು ದೇವರೇ ಏನು ಗೊತ್ತಿಲ್ಲದೆ ಹೋಗ್ತಾ ಇದ್ದೇನೆ, ನನಗೆ ನೀನೇ ಜ್ಞಾನ ಕೊಡು. ಮಕ್ಕಳು ಕೂಡ ಕೇಳಬೇಕು, ಸ್ಕೂಲ್ಗೆ ಹೋಗುವಾಗಲೂ ಕೂಡ, ಕಾಲೇಜ್ಗೆ ಹೋಗುವಾಗಲೂ ಕೂಡ, ದೇವರೇ ನಮಗೆ ನೀವೇ ಜ್ಞಾನ ಕೊಡ್ರಿ, ನೀವು ನಮ್ಮ ಜೊತೆಯಲ್ಲಿ ಇರ್ರಿ. ಹಾಗೆ ಮಾಡುವಾಗ ಪ್ರತಿ ಕೆಲಸಗಳು, ಪ್ರತಿ ವಿದ್ಯಾರ್ಥಿ ಎಲ್ಲ ವಿಷಯದಲ್ಲೂ ಅಭಿವೃದ್ಧಿ ಆಗೋದನ್ನು ನಾವು ನೋಡ್ತೇವೆ. ನಮ್ಮ ಎಲ್ಲರ ವಿಷಯದಲ್ಲಿ ದೇವರು ಸಾಕ್ಷಿ ಕೊಡಬೇಕು. ಹಲ್ಲೆಲೂಯಾ. ದೇವರು ಸಾಕ್ಷಿ ಕೊಡಬೇಕು. ನಿಜ, ಇವನು ನನ್ನ ಮಗನು, ಇವನು ನನ್ನ ಮಗಳು, ನನ್ನ ವಿಷಯದಲ್ಲಿ ಎಲ್ಲ ವಿಷಯದಲ್ಲಿ ಇವನು ನಂಬಿಗಸ್ತರಾಗಿದ್ದಾರೆ. ಸೊ the ಯೋಬನು ಎಲ್ಲ ದೇವರ ವಿಷಯದಲ್ಲಿ ನಂಬಿಗಸ್ತನಾಗಿ ಭಯಭಕ್ತಿಯಲ್ಲಿ ಇದ್ದಿದ್ದರಿಂದ ಸೈತಾನನು ಸಾಕ್ಷಿ ಕೊಡಬೇಕಾಗಿ ಬಂತು. ಹಾಗೆ ಪ್ರಿಯ ದೇವ್ರ ಮಕ್ಕಳೇ, ವಾಕ್ಯ ಕೇಳಿಸ್ಕೊಳ್ಳುವಂಥ ನಾವು ಕೂಡ ದೇವರ ಸಮ್ಮುಖದಲ್ಲಿ ನಾವು ಕರ್ತನಿಗೆ ಮೆಚ್ಚುಗೆ ಉಳ್ಳವರಾಗಿ ಇರೋದಾದರೆ ಆತನು ನಮ್ಮ ವಿಷಯವಾಗಿ ಸಾಕ್ಷಿ ಕೊಡುವವನಾಗಿದ್ದಾನೆ. ಹಾಗಾದರೆ ಈ ಬೆಳಗಿನ ಸಮಯದಲ್ಲಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ನಮ್ಮನ್ನೇ ನಾವು ಪರೀಕ್ಷಿಸಿಕೊಂಡು ಕರ್ತನ ಮುಂದೆ ನಾವು ನಡೆಯೋಣ. ಪ್ರಿಯರೇ, ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೇ, ದಿನ ಯೋಬನ ಕುರಿತಾಗಿ ನಾವು ಧ್ಯಾನ ಮಾಡಿದ್ದೇವೆ. ಅಪ್ಪ ದೇವರೇ, ನೀನು ಆತನ ಮನೆಗೂ ಆತನ ಸ್ವಾಸ್ಥ್ಯಕ್ಕೆಲ್ಲ ಬೇಲಿ ಹಾಕಿದಂತೆ ದೇವರೇ, ಇಂದು ನಮ್ಮೆಲ್ಲರ ಕುಟುಂಬಕ್ಕೂ ನಮ್ಮೆಲ್ಲರ ಜೀವಿತದಲ್ಲೂ ದೇವರೇ ಅದೇ ದೇವರೇ ಸ್ವಾಮಿ ಬೇಲಿಯನ್ನು ಹಾಕಿ ಸೈತಾನನು ಯಾವುದೇ ರೀತಿಯಲ್ಲೂ ಶೋಧಿಸಿದಂತೆ ಕರ್ತನೆ ನಮಗೆ ಹತ್ತಿರವಿದ್ದು ನಮ್ಮ ನಡೆಸೆಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ದೇವ, ನಾವು ಕೈ ಹಾಕಿದ ಕೆಲಸದಲ್ಲಿ ಸಫಲತೆಯನ್ನು ಕೊಡು ಎಂಬುದಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆಯೇ, ಆಮೇನ್. Praise Lord. ಪ್ರೀತಿಯ ದೇವ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆ ವಾಕ್ಯಗಳನ್ನು ಧ್ಯಾನ ಮಾಡಿರಿ ಮತ್ತು ಅನೇಕರಿಗೆ ಶೇರ್ ಮಾಡಿರಿ. Thank you. Praise Lord.